Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗಲ್ಲಿ ಮೇಘನ ಮನೆಗೆ birthday ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗ್ತಾಯಿದ್ದೀವಿ. ಮೇಘನ birthday ಸೆಲೆಬ್ರೇಟ್ ಮಾಡೋದಕ್ಕೆ ಹೋಗೋಕ್ಕೂ ಮೊದಲು ಕೇಕ್ ತೊಗೊಂಡೋಗೋಣ ಅಂಥೇಳಿ ಅಲ್ಲೇ ಅವ್ರ ಮನೆ ಹತ್ರ ಇರುವಂಥ ಯಾವುದೋ ಒಂದು ಬೇಕ್ರಿಗೆ ಹೋಗಿದ್ವಿ. ಸೊ ನನಗಂತೂ ನನ್ನ ಮಗನ birthday ಟೈಮಲ್ಲಿ ಆಗಿರೋ ಇನ್ಸಿಡೆಂಟಿಗೆ ಆ ಒಂದು ಭಯ ಅನ್ನೋದು ಮನಸ್ಸಲ್ಲಿ ಕೂತ್ಕೊಂಡ್ಬಿಟ್ಟಿದೆ. ಅದು ಏನು ಮಾಡಿದ್ರೂ ಹೋಗ್ತಾಯಿಲ್ಲ. ಹಾಗಾಗಿ ನನಗೆ ಎಲ್ಲೇ ಒಂದು ಕೇಕ್ ತೊಗೊಳ್ತೀನಿ ಅಂತ ಹೋದ್ರೂ ಭಯ ಆಗುತ್ತೆ. ಸೊ ಸಿಂಗಲ್ ಪೀಸ್ ಆದರೆ ತೊಗೊಂಡು ಟೇಸ್ಟ್ ಮಾಡಿಬಿಡ್ತೀವಿ, ಬಟ್ ಕೆ ಜಿ ಲೆಕ್ಕದಲ್ಲಿ ತೊಗೋಬೇಕಾದ್ರೆ ಭಯನೇ ಆಗ್ತಾ ಇರುತ್ತೆ. ಅದಕ್ಕೋಸ್ಕರ ಅಂಥೇಳಿ ಫಸ್ಟಿಗೆ ಒಂದು ಪೀಸ್ ಕೇಕ್ನ ತೊಗೊಂಡು ತಿಂದು ಟೇಸ್ಟ್ ಮಾಡಿ ಮೂರು ಜನ ಚೆಕ್ ಮಾಡಿಬಿಟ್ಟು ಆಮೇಲೆ ಚೆನ್ನಾಗಿದೆ ಅನ್ನುವಾಗ ನಾನು ಕೇಕ್ನ ಆರ್ಡ್ರ್ ಮಾಡಿದಂಥದ್ದು. ಅಲ್ಲಿ ಎರಡು ಕೇಕ್ ಇತ್ತು, ಒಂದು ಪೈನಾಪಲ್ಲು, ಒಂದು ಚಾಕ್ಲೇಟ್ ಕೇಕು. ಎರಡು ಕೇಕಲ್ಲಿ ಯಾವ್ದು ತೊಗೊಳ್ಳೋದು ಅಂತಲೇ ಕನ್ಫ್ಯೂಸ್ ಆಗ್ತಾಯಿತ್ತು. ಹಾಗೂ ಅವ್ರಿಗೆ ಹೇಳ್ತಾನೆ ಇದ್ದೆ, ಚೆನ್ನಾಗಿದೆಯಾ ಚೆನ್ನಾಗಿದೆಯಾ, ಈ ಥರ ಪ್ರಾಬ್ಲಮ್ ಆಗಿತ್ತು ಅಂಥೇಳಿ. ಇಲ್ಲ ಮೇಡಮ್ ಚೆನ್ನಾಗಿದೆ, ನಾವು ಗ್ಯಾರಂಟಿ ಕೊಡ್ತೀವಿ, ಹಂಗೂ ಇಲ್ಲ ಅಂದರೆ ನೀವು ತಂದು ಕೊಡಿ, ಇಲ್ಲೇ ಇರುತ್ತಲ್ವ ಅಂಗಡಿ ಅಂತ ಹೇಳ್ತಾಯಿದ್ರು. ಅದಕ್ಕೋಸ್ಕರ ಅಂಥೇಳಿ ಫಸ್ಟಿಗೆ ಚಾಕ್ಲೇಟ್ ತೊಗೊಂಡೆ, ಅದಾದಮೇಲೆ ಇಲ್ಲ ಪೈನಾಪಲ್ ಅಂದ್ಕೊಂಡೆ, ಅದಾದಮೇಲೆ ಮತ್ತೆ ಚೇಂಜ್ ಮಾಡಿದೆ, ಹಂಗೆ ಕನ್ಫ್ಯೂಸ್ ಮಾಡ್ತಾನೆ ಇದ್ದೆ ಅವ್ರಿಗೆ. ಫೈನಲಾಗಿ ಚಾಕ್ಲೇಟ್ ಕೇಕ್ನೇ ತೊಗೊಂಡಿದ್ದಾಯಿತು. ತೊಗೊಂಡು ಅವ್ರ ಮನೆಗೆ ಹೋಗಿ birthday ಸೆಲೆಬ್ರೇಟ್ ಮಾಡೋಣ ಅಂಥೇಳ್ಬಿಟ್ಟು ಹೋಗ್ತಾ ಇರೋವಂಥದ್ದು. ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ ನನ್ನ ಮಗನ birthday ಟೈಮಲ್ಲಿ ಯಾವ ರೀತಿ ಕೇಕ್ ಪ್ರಾಬ್ಲಮ್ ಆಯಿತು ಅಂತೇಳಿ. ಅದೊಂದು ಭಯ ನನ್ನ ಮನಸ್ಸಲ್ಲಿ ಕೂತ್ಕೊಂಡಿದೆ. ಕುರುಬ್ರಳ್ಳಿಲಾದರೆ ನನಗೆ ಚಿಕ್ಕ ವಯಸ್ಸಿಂದ ಅಲ್ಲಿ ತಿಂದಿರೋದು ಮತ್ತು ಇದೇ ಅಂಗಡಿ ನನಗೆ ಚೆನ್ನಾಗಿ ಸಿಗುತ್ತೆ ಅನ್ನೋದು ಗೊತ್ತಿದೆ ಪರ್ಟಿಕ್ಯುಲರಾಗಿ. ಹಂಗಾಗಿ ನಾನು ಅಲ್ಲೇನು ಜಾಸ್ತಿ ತಲೆ ಕೆಡಿಸ್ಕೊಳ್ಳಲ್ಲ, ಆರ್ಡ್ರ್ ಮಾಡಿ ಬಂದುಬಿಡ್ತಾಯಿದ್ದೆ. ಅವ್ರು ರೆಡಿ ಮಾಡ್ತಾಯಿದ್ರು, ಹೋಗಿ ತೊಗೊಂಡು ಬರ್ತಾಯಿದ್ವಿ ಅಷ್ಟೇ. ಬಟ್ ಇಲ್ಲಿ ಬಂದಮೇಲೆ ಈ ಒಂದು ಭಯ ನನ್ನ ಮನಸ್ಸಲ್ಲಿ ಕೂತ್ಕೊಂಡಿದ್ದು, ಅದು ಏನು ಮಾಡಿದ್ರು ಹೋಗ್ತಾಯಿಲ್ಲ ಬಿಡಿ. ಅದಾದಮೇಲೆ ಕೇಕ್ನ ತೊಗೊಂಡು ನಾವು ಮೇಘನ ಮನೆಗೆ ಹೋದ್ವಿ birthday ಸೆಲೆಬ್ರೇಟ್ ಮಾಡೋದಕ್ಕೆ ಅಂಥೇಳಿ. ಅಲ್ಲಿ ಹೋದ್ಮೇಲೆ ಏನೇನೆಲ್ಲ ಆಯಿತು ಅಂತ ಈ ವ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇಷ್ಟ ಆಗುತ್ತೆ ನಿಮಗೆಲ್ಲ ವಿಡಿಯೋ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಲೈಕ್, ಕಮೆಂಟ್, ಶೇರ್ ಮಾಡಿ. ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ. birthday ಗೆ ಕೇಕ್ ತೊಗೊಂಡೋಗೋಣ ಅಂಥೇಳಿ ಬೇಕ್ರಿಗೆ ಬಂದಿದ್ದೀವಿ. ಯಾವ್ದು ತೊಗೊಳೋದು ಅಂತಲೇ ಕನ್ಫ್ಯೂಸ್ ಆಗ್ತಾಯಿದೆ. ಒಂದ್ಸಲ ಪೈನಾಪಲ್, ಒಂದ್ಸಲ ಚಾಕ್ಲೇಟ್, ಆ ಥರ ಪಾಪ ಅವ್ರಿಗೆ ಕನ್ಫ್ಯೂಸ್ ಮಾಡ್ತಾ ಇದ್ದೀವಿ. ಕಡೆಗೂ ಚಾಕ್ಲೇಟ್ ಫ್ಲೇವರನ್ನೇ ಫೈನಲ್ ಆಯಿತು.
ಫೈನಲ್. ನೀನ್ ತೆಗಿಬಿಡ್.
ಏನೇನ
ಹಾಕ್ಬಿಟ್ಟಿದೀವಿ, ಬೇಡ ಮೇಡಮ್, ಇದೇ.
ನಾವು ಎಷ್ಟು ಸಲ ಬೇಕಾದ್ರೂ ಚೇಂಜ್ ಮಾಡ್ಕೋಬೋದು. ಅದೇನು ಗೊತ್ತಾ, ಬರೆಯೋವರೆಗೂ ಅಷ್ಟೇ. ಇವ್ರಿಗೇನು ಅನಾರ್ಕಲಿ ತಿನ್ನೋದು ಇಷ್ಟನೋ? ಎಲ್ಲ ಚಂಪಾಕಲಿ ತಿಂದರೆ ಇವ್ರು ಅನಾರ್ಕಲಿ ತಿಂತಾರೆ. ಶಿಶಿ ನನ್ನ ಹಸ್ಬೆಂಡಿಗೆ ಈ ಅನಾರ್ಕಲಿ ಅಂದರೆ ತುಂಬಾ ಇಷ್ಟ. ಸೊ ನನಗೆ ಪರ್ಸ್ನಲಾಗಿ ಇಷ್ಟ ಆಗೋದಿಲ್ಲ. ನನಗೆ ಏನಂದರೆ ದಿಲ್ ಪಸಂದ್ ಆ ಥರದ್ದು ಇಷ್ಟ ಆಗುತ್ತೆ. ಬಟ್ ಇವ್ರಿಗೆ ಅನಾರ್ಕಲಿ ಅಂದರೆ ಇಷ್ಟ. ಅದನ್ನೇ ಹೇಳ್ತಾ ಇದ್ದೆ, ಎಲ್ಲರೂ ಚಂಪಾಕಲಿ ತಿಂದರೆ ನೀವು ಅನಾರ್ಕಲಿ ತಿಂತೀರಾ ಅಂಥೇಳಿ ಅವರು ಅದನ್ನು ಕೂಡ ಅಲ್ಲಿ ಟೇಸ್ಟ್ ಮಾಡಿದ್ರು. ಸೊ ಎಲ್ಲನೂ ಚೆನ್ನಾಗಿತ್ತು ಟೋಟಲಾಗಿ. ಕೇಕು ಕೂಡ ಮನೆಗೆ ಹೋಗಿ ಕಟ್ ಮಾಡಿ ಎಲ್ಲ ನೋಡಿದಾಗ ಚೆನ್ನಾಗೇ ಇತ್ತು ಟೇಸ್ಟ್ ಎಲ್ಲ. ಸೊ ಸ್ಯಾಟಿಸ್ಫೈ ಆಯಿತು ಅಷ್ಟೇ. ಸೊ ಕೇಕ್ ತೊಗೊಂಡು ಚಿನ್ನು ಮನೆಗೆ ಬಂದಿದ್ದೀವಿ. ಮೇಲೆ ಹೋಗ್ಬೇಕು,
ಹಾಕಿದ್ಯಾ ಬಿಡು.
ಹೋಗ್ಬಿಟ್ಟು ಅವಳಿಗೆ ಸರ್ಪ್ರೈಸ್ ಕೊಡೋಣ ಆಯಿತಾ. ನಡೀರಿ ಎತ್ಕೊಂಡು ಹಿಂಗೆ ಹೋಗ್ಬಿಡೋಣ ಹಸ್ನೆಣ್ಣ. ಹ್ಯಾಪಿ birthday ಗರ್ಲ್. ನಿದ್ದೆ ಹೊಡಿತಾ ಇದೆಯಾ?
ಇವತ್ತು ಒಂಚೂರು ಚೆನ್ನಾಗಾರ ರೆಡಿ ಆಗ್ಬಿಡ್ತೀನಿ. Thank you.
Thank you ಅಂತ. ಅಲ್ಲ, ಏನೋ ವೇಟ್ ಮಾಡ್ತಿರ್ತಾಳೆ ಅಂತ ಬಂದರೆ ಮಾಡ್ಕೊಂಡು ನಿದ್ದೆ ಹೊಡಿತಾಳೆ.
ನನಗೆ ಕಣ್ಣೆಲ್ಲ ಯಾಕೋ ಎಳಿತಾ ಇತ್ತು, ಕುತ್ಕೊಂಡು ನೀನು ತೂಗಿಸ್ತಾ ಇದ್ದೆ.
ಹಾಕ್ಬಿಟ್ಟಿದ್ದಪ್ಪ.
ಹಾಂ
ಸರಿ ಮರದಿನ ಲೇಟ್ ಆಗುತ್ತಲ್ವಾ, ಇನ್ನು ನಾಲ್ಕು ಗಂಟೆ ಅಂತಲ್ಲ ಅಂದ್ಬಿಟ್ಟು ಹೋಗಿ ಮಲ್ಗೋ.
ಬುದ್ಧಿ ಇಲ್ಲ ನಿನಗೆ. ಏನು ಎಲ್ಲಿ ಇದು ಮಾಡ್ಬೇಕಂತ ಗೊತ್ತಿಲ್ಲ. ಶಿಶು ಕ್ಲಾಸಿಗೆ ಇಟ್ಕೊಳ್ಳ, ಎಲ್ಲ ತೊಂದರೆ ಇಟ್ಕೊಳ್ಳ.
ಏ ಬರ್ರು ಬರ್ರು ಬರ್ರು.
ಜೀವನ್ ಚೆನ್ನಾಗಿದ್ಯಾ?
ಹಾ,
ಆರಾಮ್. ಏನಾಯ್ತು ರಕ್ಷೆಗೆ?
ಕಾಲು ಉಳ್ಬಿಡೈತಂತೆ ಹೊರಗಡೆ.
ಉಳಿಸ್ಬಿಟ್ಟೈತೆ.
ನಾಲ್ಕು ಗಂಟೆ ಆಗೈತೆ.
ಇನ್ನ ನಂಬ್ಕೊಂಡು ರಾತ್ರಿ ಮಲ್ಕೊಂಡ್ಬಿಟ್ಟಿದ್ದೆ. ಇಲ್ಲಿ ವೈಭವಲಕ್ಷ್ಮಿ ಪೂಜೆ ಮಾಡಿದಾಗ ರಾತ್ರಿ ಎದ್ಬಿಟ್ಟು ಎಷ್ಟು ಚಳಿ ಆಯ್ತು.
ಬರ ಬರ ಬರ. ಇದು ಯಾಕೋ ನನ್ನ ಬಿಟ್ಟೋಗಲ್ಲ ಅನ್ಸುತ್ತೆ. ಆಮೇಲೆ
ನಾನೇ ಓಪನ್ ಮಾಡ್ಸೋದು ನೋಡಿಲ್ಲ. ಏನೋ ಎರಡು ಕೋಡ್ ಥರ ನಿಲ್ಲಿಸ್ಬಿಟ್ಟವನ ಹ್ಯಾಪಿ birthday ಹ್ಯಾಪಿ birthday ಅಂತ ನಮ್ಮ ಚಿನ್ನುಗೆ.
ನಾನು ಸಿಮೆಂಟ್ ಧೂಳಲ್ಲಿ
ಓಪನ್ ಮಾಡ್ತಾ ಇದ್ದೀನಿ ನೋಡವ.
ಹಂಗೆ ಹಂಗೆ ಕುತ್ಕೊಂಡು ಕಟ್ ಮಾಡ್ಬಿಡಿ.
ತಂಗಿ ಇದ್ದೀನಲ್ಲ ನನ್ನ
ಹೌದಲ್ವಾ?
ಓ
ನಿನ್ ಕಡೆಗೆ ಓಪನ್ ಆಗುತ್ತೆ.
ನೋಡು, ಈ ಕಡೆ ಒಂದು ಕೋಡು, ಈ ಕಡೆ ಒಂದು ಕೋಡು, ಹ್ಯಾಪಿ birthday ಅಂತ.
ಚೆನ್ನಾಗೈತೆ.
ಅದು ಹ್ಯಾಪಿ birthday ಅಂತ ಜಾಗ ಇರ್ಲಿಲ್ಲ, ಅದಕ್ಕೆ ಬರೀ ಚಿನ್ನು ಅಂತ ಬರೀ ಹ್ಯಾಪಿ birthday ಅಂತ.
ನಾನು ಹೇಳ್ದೆ birthday ಅಂತ ಬರಿಬೇಡಿ, ಅದಕ್ಕೆ ಚುಚ್ಚುಬಿಡಿ ಅಂದೆ.
ಹ್ಯಾಪಿ birthday ಅಂತ ಚುಚ್ಬಿಡಿ.
ಇವಯ್ಯ ಆ ಕಡೆ ತಿರುಗಿಸ್ಕೊಂಡ್ಬಿಡ್ತು.
ಭಯ್ಯ
ನಾನು ಅದೇ ಒಂದ್ಸಲಿ ಕರೆಕ್ಟ್
ನಾನು
ಕ್ರಾಸಾಗಿ ತಿರುಗಿಸ್ರಿ ರೀ
ಕುತ್ಕೋ ಕುತ್ಕೋ ಕೆಳಕ್ಕೆ.
ಏನ
ಆ ಪಟಾಕಿನ.
ಅಯ್ಯೋ
ಏ ಕೆಳಗಡೆ ಬೇಡ, ಸ್ಟೂಲ್ ತಗೊಂಬ, ಸ್ಟೂಲ್ ತಗೊಂಬಾರ ಜೀವನ್.
ಏ ನನ್ ಕಡೆ ಬರ್ತಿದ್ದ
ಹಚ್ಬೇಡ, ಕೈ ಹಿಡ್ಕೊಂಡು ಹಚ್ಕೋ.
ಎಲ್ಲರೂ ನಿನ್ಗೆ ಮ್ಯಾಚ್ ಬಾಕ್ಸೇ ಇಲ್ವಲ್ರು, ಇದು ಬೇರೆ ಯಾಕೆ ಸುಮ್ಮನೆ ಅಂತ.
ಇಲ್ಲ ಅಂದ್ರೆ ತರ್ಸೋದು ಒಂದ್ ರೂಪಾಯಿಗೆ.
ಸ್ಟವ್
ಹಾ,
ಓ
ಆ
ಸಾಕು.
ಎಲ್ಲ ಬರಲ್ಲ ಅನ್ಸುತ್ತೆ.
ಅದ್ರೊಳಗೆ ಹಾಕು.
ಗೊತ್ತಿಲ್ಲ, ಅಷ್ಟೇ ಇರ್ಬೇಕು.
ಇಲ್ಲ, ಅದ್ರೊಳಗೆ ಹಾಕು.
ಅಷ್ಟೇ ಬಿಡ.
ಅಷ್ಟೇ ಬಿಡು, ಅಷ್ಟೇ ಬಿಡು.
ಇಲ್ಲ ಇಲ್ಲ, ಹಚ್ತೈತೆ ತಡಿ, ನಿನ್ನೆ ತಾನೇ.
ಏ ಹುಡ್ದಾರ ಕಣವ, ಬಂದ್ರೆ ಬರ್ತಾವ ಈಗ.
ಟುಸ್ ಪಟಾಕಿ ಅದೇನ್ ಗೊತ್ತಾ, ಬೆಂಕಿ ಕಡ್ಡಿಲಿ ಹಚ್ಬಾರ್ದು, ಗಂಧದ ಕಡ್ಡಿಲಿ ಹಚ್ತಾರೆ.
ಬಿಡು ಬಿಡು, ಸಾಕು.
ಹಾ, ಹಚ್ಕೊಂಬಿಟ್ಟಾಯ್ತು.
ಯಾಕೆ ಡಬ್ ಅಂದ್ಬಿಟ್ರೆ.
ಏ ಅದು
ಸಾಕು ಮಾಮ.
Happy birthday to you. Happy birthday to you, ಅಕ್ಕ.
Happy
Happy birthday to you.
ಯಾರು ಹೇಳಿಲ್ಲ ಅಂತ ಅವಳಿಗೆ ಅವಳೇ ಹೇಳ್ಕತ್ತವಳೆ.
ಅವಳು
ಯಾರು ಬರ್ಲಿಲ್ಲ ಅಂತ.
ಏ ಹೇಳ್ತಾವ್ರಲ್ಲ ಎಲ್ಲ ಜೋರ್ ಜೋರಾಗಿ.
ಹ್ಮ್ ನಾನು ತಂದಿರವ
ಹ್ಮ್
ಏಯ್ ಫಸ್ಟ್ ನೀನು ತಿನ್ಸ, ಆಮೇಲೆ
ಅಲ್ವೇನೋ?
ನಾನೇನು ಗೊತ್ತಾ, ಕೇಕ್ ಚೆನ್ನಾಗಿದೆಯೋ ಇಲ್ವೋ ಅಂತ ತಿಳ್ಕೊಳ್ಳೋಕ್ಕೆ ಒಂದು ಕೇಕ್ ತಗೊಂಡು ಅಲ್ಲೇ ತಿಂದು ಆಮೇಲೆ ತಗೊಬಂದಿರೋದು.
ಹೌದಾ?
ಹ್ಞೂ, ಅಲ್ಲೇ ಬೇಕ್ರಿಲೇ ನಿಂತ್ಕೊಂಡು ತಿಂದಿದೆ.
ಎಲ್ತಿಂದಕ್ಕ?
ಎಲ್ ತಂದಿದ್ದು?
ಮೂರು ಜನನೂ ಕ್ಯೂ ಸಿ ಪಾಸ್ ಮಾಡಿ.
ಎಲ್ ತಂದಿದ್ದು?
ಶ್ರೀಕಂಠೇಶ್ವರ ಬೇಕ್ರಿ.
ಹ್ಮ್
ಹಾ, ಅಲ್ಲಿ ಅಲ್ಲಿ.
ಹ್ಯಾಪಿ birthday ನಂದು.
ಹಾ, ಶ್ರೀಕಂಠೇಶ್ವರ ಅಯ್ಯಂಗಾರ್ ಬೇಕ್ರಿ ತಾನೆ?
ಹಾ, ನಿಂದೆ ನಿಂದೆ.
ಬಾ, ನಿಂಗೆ ಕಟ್ ಮಾಡ್ಕೊಡ್ತೀನಿ.
ಅಕ್ಷತಾ ಕ್ಲಿನಿಕ್ ಅಂತ ಅರುಣೋದಯ ಹಾಸ್ಪಿಟಲ್.
ಶಿವು.
ಹಾ, ಚೆನ್ನಾಗೈತ ಹೋಗ್ಲಿ ಕೇಕು.
ಕೊರೋನಾದು ಮೇಂಟೈನ್ ಮಾಡ್ತಾ ಇದೀವ. ಹ್ಮ್.
ಚಿಕ್ಕದಾಗಿ ಕಟ್ ಮಾಡೋದು ಅದಕ್ಕೆ.
ಅವ್ರ ಐಸ್ ಕ್ರೀಮ್ ಇಟ್ಟಿಲ್ಲ.
ಹ್ಯಾಪಿ birthday ನಂದು.
ಏಯ್.
ನಿಂದು
ಹ್ಯಾಪಿ birthday ನಂದು.
ತಗೋ, Happy birthday.
Thank you.
ಅಲ್ಲ ಚಿನ್ನು, ಎರಡು ಹ್ಯಾಪಿ birthday ಆಯ್ತಲ್ಲ, ಇಲ್ಲಿ ಎರಡು ಇಕ್ಕೊಂಬಿಟ್ಟಿನಿ.
ಇಬ್ರಿಬ್ರು ಫೋಟೋಗ್ರಾಫರ್.
ಅವಳೊಂದು ಕ್ಯಾಮ್ರಾನು ಇಟ್ಕೊಂಡ್ಬಿಟ್ಟಿರೋಳು ಈಗ ಏನೋ ಡೆಕೋರೇಷನ್ ಮಾಡಿದ್ರೆ
ಅಕ್ಕ ಆ ಕಡೆ ತಿನ್ಕೊಟ್ಟೆ
ಹ್ಮ್ ಹ್ಮ್ ಬಾ
ಏನೋ ಮಾಡ್
ಅಂತ ಯಾರನ್ನ ಟ್ರೆಂಡ್ ಫಾಲೋ ಮಾಡ್ಬಿಟ್ಟವ್ರು.
ಬಾ ತಿಂಟು, ಗೋ ಗೋ ಬಾ, ಎದ್ ಬಾ ನೀನು.
ತಿನ್ನಲ್ಲ.
ಫಸ್ಟ್ ಜಲ್ದಿ ಮುಗಿಸ್ಕೊಂಬ ಆರಾಮ.
ಸೆಕೆಂಡ್ ಹೋಗಿ.
ಪಾಪ ಹುಡ್ಗಿಗೆ ಅಲ್ಲೇ ಕೊಟ್ಬಿಟ್ಟು.
ಲೈನಲ್ಲಿ ಇದೀವಿ, ಲೈನಲ್ಲಿ ಲೈನಲ್ಲಿ ಬನ್ನಿ, ಲೈನಲ್ಲಿ ಬನ್ನಿ.
ಹ್ಮ್
ಸ್ಪೆಷಲ್ ಆಗಿ ಇಲ್ಲಿ.
ನೀನ್ ಕಟ್ ಮಾಡ್ಕೊಡು.
ಅದೇ ಹಿಂಗೆ ಹಿಂಗೆ ನಮ್ಮ ಮಂಗ.
ಚೆನ್ನಾಗತ್ತೆ. ಚೆನ್ನಾಗಿಲ್ಲ ಅಂದ್ರೆ ಈಗಲೇ ಎತ್ಕೊಂಡ್ ಬರ್ತೀನಿ ವಾಪಸ್ ಅಂದ್ಬಿಟ್ಟು ಬಂದಿದ್ದೆ.
ಇಲ್ಲೇ.
ಹಿಂಗೆ ಅದೇ ಆ ಮೇನ್ ರೋಡು ಬಗ್ಲುಗುಟ್ಟೆಗೆ ಹೋಗೋ ರೋಡ್ ಇದೆಯಲ್ಲ, ಅಲ್ಲೇ ರೈಟ್ ಸೈಡ್ ಮೀನ್ ಅಂಗಡಿ ಇದೆಯಲ್ಲ, ಮೀನ್ ಅಂಗಡಿ
ಡೌನ್ ಹೋದ್ರೆ ಕಾರ್ನರ್ ಅದೇ.
ಅರುಣೋದಯ ಹಾಸ್ಪಿಟಲ್ ಇದೆಯಲ್ಲ ಬಾಬಾ, ಹೊಸ್ದಾಗಿ ಓಪನ್ ಮಾಡೋರೆ.
ಬಾಬಾ ನೀನು.
ಐಸ್ ಕ್ರೀಮ್ ಹಾಕಿಲ್ಲ ಅವಯ್ಯ ಅವತ್ತು ಹೋದ್ರೆ.
ಇಲ್ಲಿ ಅಲ್ಲಿಂದ ಹಿಂಗೆ ಹಂಗಲ್ಲೇ
ಓ,
ಐಸ್ ಕ್ರೀಮ್ ಹಾಕಿಲ್ಲ, ದೊಡ್ಡ ಫ್ರೀಸರ್ ಇಟ್ಕೊಂಡವನೆ, ಯಾವ್ದೋ ಒಂದ್ ಎರಡು ಐಸ್ ಕ್ರೀಮ್ ಇಟ್ಟವನು.
ಎರಡೆರಡು ನಾನು ನೋಡಿದ್ದೆ, ಎರಡೆರಡು ಯಾವ್ದೇ ಎರಡು ಕ್ಯಾಂಡಿ ಮತ್ತು ಇನ್ನೆರಡು ಕೋನ್.
ಹ್ಮ್ ಕ್ಯಾಂಟೀನ್ ಎರಡೂನು. ಹ್ಮ್
ಅಡ್ಗೆ
ಬಿರಿಯಾನಿ.
ಹಾ, ಬಿರಿಯಾನಿ ಬಿಸಿ ಮಾಡ್ತಾವಳೆ. ನಮ್ ಚಿನ್ನು ಮನೆ ಸ್ಪೆಷಲ್ ತೋರಿಸ್ತೀನಿ ನಾನು. ಇಲ್ಲೊಂದು ಮೂರು ಬಾಟ್ಲು, ಇಲ್ಲೊಂದು ನಾಲ್ಕು ಐದು ಬಾಟ್ಲು. ನೋಡಿ ನೋಡಿ ಹೆಂಗಿಟ್ಟಿದ್ದಾಳೆ ಅಂತ ಹೇಳೀಗ.
ಏನ್ ಮಾಡಕ್ಕಾಗತ್ತೆ ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಜನ ಜಾಸ್ತಿ ಇವಾಗ. ಸಿಕ್ಕಿದ್ ಪಕ್ಕಿದ್ ಬಾಟ್ಲಲ್ಲೆಲ್ಲ ತುಂಬ ತುಂಬ ಇಕ್ತಾ ಇರೋದೆ.
ಅದಕ್ಕೆ ಹಾ
ಯಾಕಂದ್ರೆ ಎಲ್ರಿಗೂ ನೀರ್ ಬೇಕು, ಎಲ್ರಿಗೂ ಫ್ರಿಜ್ ನೀರೇ ಬೇಕು, ಯಾರಿಗೂ ಕೆಂಪ್ ವಾಟರ್ ಬೇಡ. ಖಾಲಿ ಮಾಡಿದವರೆಲ್ಲ ರೀಫಿಲ್ ಮಾಡಿ ಇಕ್ಬೇಕು, ಅಷ್ಟೇ ರೂಲ್ಸ್, ಇನ್ನೇನಿಲ್ಲ.
ರೂಲ್ಸ್.
ಯಾರು ಖಾಲಿ ಮಾಡ್ತಾರೋ ಅವರೇ ರೀಫಿಲ್ ಮಾಡಬೇಕು.
ಹಾ, ಯಾರ ಖಾಲಿ ಮಾಡ್ತಾರೆ ಅವರೇ ರೀಫಿಲ್ ಮಾಡಿ ಇಟ್ಲಿಕ್ತಾ ಇರ್ಬೇಕು, ಯಾಕಂದ್ರೆ ಎಲ್ರಿಗೂ ತಣ್ಣೀರ್ ಬೇಕು. ಇದು ಬಿಸಿ ಆಗೋಗಿರುತ್ತೆ, ಕುಡಿಯಕ್ಕಾಗಲ್ಲ ಫುಲ್ಲು.
ಅದು ಇದರಿಂದ ಟ್ಯಾಂಕಿಂದನೇ ತಾನೇ ಬರೋದು.
ಹ್ಮ್
ಕೇಕೆಲ್ಲ ಕಟ್ ಮಾಡಿ ಕೇಕೆಲ್ಲ ತಿಂದಾದಮೇಲೆ ಊಟ ಮಾಡೋಣ ಅಂಥೇಳಿ ಕುತ್ಕೊಂಡಿದ್ದೀವಿ. ಊಟಕ್ಕೆ ಬಿರಿಯಾನಿ ಮತ್ತು ಕಬಾಬು, ಅದಾದಮೇಲೆ ಮೊಟ್ಟೆ ಆಮ್ಲೆಟನ್ನು ಮಾಡಿಕೊಟ್ಟಿದ್ಲು. ಸೊ ಟೇಸ್ಟಿಯಾಗಿತ್ತು. ಎಲ್ಲರೂ ಕುತ್ಕೊಂಡು ಊಟ ಮಾಡಿದ್ವಿ. ನಮ್ಮ ಭಾವನ ಮಗಳೇನೋ ಸ್ವಲ್ಪ ಕಾಲು ಉಳುಕ್ಸ್ಕೊಂಬಿಟ್ಟಿದ್ಲಂತೆ, ಹಾಗಾಗಿ ಅವಳಿಗೆ ನಮ್ಮ ಭಾವನ ಮಗ ಮಸಾಜ್ ಮಾಡ್ತಾ ಇದ್ದಾನೆ. So brother sister caring caring brother. ಅಕ್ಕನಿಗೆ ಎಷ್ಟು ಚೆನ್ನಾಗಿ ಕಾಲಿಗೆ ಹಾಟ್ ಬ್ಯಾಗ್ನ ಇಟ್ಕೊಂಡು ಕುತ್ಕೊಂಡಿದ್ದಾನೆ ನೋಡು.
ನನ್ನ ಲೈಫಲ್ಲಿ ನನ್ನ ಲೈಫಲ್ಲಿ ಯಾವತ್ತೂ ಕೊಟ್ಟಿರ್ಲಿಲ್ಲ ಜೀವನ ಇಂಥ ಗಿಫ್ಟ್.
ಹಾ,
ಅಲ್ಲಿ ಅವರಿಂದ ಇಲ್ಲಿ, ಇಲ್ಲಿಂದ ಅಲ್ಲಿ, ಆಪೋಸಿಟ್ ಆಪೋಸಿಟ್ ಇದ್ರ ಮಧ್ಯೆ ಜೀವನ.
ಸ್ವಲ್ಪ ಕೊಡ್ಬೇಕು ಹೇಳು, ಹೆಂಗ್ ಕೊಡ್ಬೇಕು ಹೇಳಿ?
ಏನ್ ಗಿಫ್ಟ್ ಹೇಳಿ? ಪ್ರೀಶಿಯಸ್ ಗಿಫ್ಟ್ ಇದು.
ಹ್ಯಾಪಿ birthday ಚಿನ್ನ ಅಂತ ಹೇಳ್ಬಿಟ್ಟು, ಹಾ ತಗೋ ಚಿನ್ನ ಗಿಫ್ಟು.
ಹಾ, ಎತ್ತಿ ಕೊಡು ಚಿ ಜೀವನ್ ಎತ್ಕೊಡು. ಹಾ,
ಅಲ್ಲಿ ಎತ್ಕೊಳಕ್ ಶಕ್ತಿ ಇತ್ತು.
Happy birthday Tina.
ಚಿನ್ನ ಚಿನ್ನ
ಇಟ್ಕೊಳ್ಳೆ, ಅವ್ರ ಪ್ರೀತಿಯಿಂದ ಕೊಟ್ಟಿರೋದನ್ನ ಹಂಗೆ ಇಟ್ಕೊ.
ಅಯ್ಯೋ ರೀ, ಕೈ ಚುಚ್ಚುತ್ತದೆ. ನಿನ್ ಗಿಫ್ಟು ತುಂಬಾ ಜಾಸ್ತಿ ಆಯ್ತು, ತುಂಬಾ ಹೆವಿ ಇದೆ, ತುಂಬಾ ಭಾರ.
ಅಲ್ಲ, ತುಂಬಾ ಭಾರ ಭಾರವಾದ ಗಿಫ್ಟ್.
ಇಂಥ ಭಾರವಾದ ಗಿಫ್ಟ್ ಯಾವತ್ತೂ ನಾನು ನೋಡಿರ್ಲಿಲ್ಲ. ಇಂಥ ಭಾರವಾದ ಗಿಫ್ಟ್ ನಾನು ಯಾವತ್ತೂ ತಗೊಂಡಿರ್ಲಿಲ್ಲ.
ಏನೋ ಅಳಿಸ್ಕೊಂಡು ತಗೊಬರ್ಬೇಕಾಗಿತ್ತು.
ಹ್ಮ್
ನೋಡು ಎಂತ ಪ್ರೀಶಿಯಸ್ ಗಿಫ್ಟು.
ಈ ಥರ birthday ಗಿಫ್ಟ್ ನಿಮ್ಗೆ ಯಾರಿಗಾರು ಸಿಕ್ಕಿದ್ಯಾ ಅಂಥೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಅದಾದಮೇಲೆ ಎಲ್ಲರೂ ಕೂಡ ಕಟ್ತಾ ಇರೋ ಮನೇನ ನೋಡೋಣ ಅಂತ ಹೇಳ್ಬಿಟ್ಟು ಹೊರಟ್ವಿ. ನೋಡಿ ನಮ್ಮ ಚಿನ್ನು ಅವ್ರ ಅಕ್ಕ.
ನಮ್ ಸ್ಕೂಲ್ ಐತಲ್ಲ
ಆ ಚಿನ್ನು, ನಿಮ್ಮ ಅಕ್ಕನ ಇವರು?
ಇಲ್ಲ ನಿಮ್ಮಕ್ಕ.
ನಮ್ಮ ಅಕ್ಕ ಅಂದ್ರೆ ನಿನ್ಗೂ ಅಕ್ಕನೇ. ಮೇಘನ ಮನೆಗೆ ಹೋಗಿದ ತಕ್ಷಣ ಫಸ್ಟಿಗೆ ಕಂಡಿದ್ದೆ ಆ ಫೋಟೋ ಅಟ್ರಾಕ್ಟಿವ್ ಆಗಿ. ನಾನು ಅದನ್ನೇ ಹೇಳ್ತಾ ಇದ್ದೆ, ನಮ್ಮ ಮನೆ ಹತ್ರ ನೋಡಿ ಎದುರುಕೊಂಡಿದ್ದೆ ಕಣೆ, ನೀನು ಅದನ್ನೇ ಹಾಕಿಟ್ಟಿದ್ಯಲ್ಲೇ ಅಂತೇಳಿ. ಈಗ ಎಲ್ಲ ಕಡೆ ಅದೇ ಟ್ರೆಂಡ್ ಅನಿಸುತ್ತೆ, ಎಲ್ಲೋದ್ರೂ ಅದೇ ಥರ ಫೋಟೋ ಹಾಕ್ತಾಯಿದ್ದಾರೆ ದೃಷ್ಟಿಗೋಸ್ಕರ ಅಂತ ಹೇಳ್ಬಿಟ್ಟು. ಅದೇನು ಇದು ಅಂತೇಳಿ ಗೊತ್ತಿಲ್ಲ. ಬಟ್ ಅದಾದಮೇಲೆ ಮನೆಯೆಲ್ಲ ನೋಡಿದ್ವಿ. ಸೊ ತುಂಬಾ ಚೆನ್ನಾಗಿ ಬಂದಿದೆ. ಪೂರ್ತಿ ಕ್ಲಿಪ್ಪಿಂಗ್ಸ್ ನೀವು ಮೇಘನ ವ್ಲಾಗಲ್ಲೇ ನೋಡ್ಬೋದು. ಇವಾಗ ಪ್ಲಾಸ್ಟಿಂಗ್ ನಡೀತಾ ಇದೆ ಮನೆಯದು ಪ್ಲಾಸ್ಟಿಂಗು. ಸೊ ನೋಡ್ಕೊಂಡು ಒಂದು ಕಡೆಯಿಂದ ಎಲ್ಲ ನೋಡಿಕೊಂಡು ಯಾವ ಥರ ಬಂದಿದೆ ಎಲ್ಲ ನೋಡ್ಕೊಂಡು ಬಂದ್ವಿ. ಸೊ ಸ್ಪೇಷಿಯಸ್ ಆಗಿ ತುಂಬಾ ಚೆನ್ನಾಗಿ ಬಂದಿದೆ. ಜೊತೆಗೆ ನನಗೆ ಈ ಥರ ಕನ್ಸ್ಟ್ರಕ್ಷನ್ ಮಾಡುವಾಗ ಸ್ಟೆಪ್ಸಲ್ಲಿ ಆ ಕಡೆ ಈ ಕಡೆ ಏನೂ ಹಿಡ್ಕೊಳ್ಳೋಕ್ಕೆ ಗ್ರಿಪ್ ಇಲ್ಲದೆ ಹತ್ತೋದು ಇಳಿಯೋದು ಕಷ್ಟ ನನಗೆ. ನಾನು ಹೇಳಬೇಕು ಅಂದರೆ ನನಗೆ ತುಂಬಾ ಹೈಟ್ ಫೋಬಿಯಾ ಇದೆ. ಸೊ ಆ ಎತ್ತರದ ಪ್ರದೇಶಕ್ಕೆ ಈ ಥರ ಆ ಕಡೆ ಈ ಕಡೆ ಏನೂ ಸಪೋರ್ಟ್ ಇಲ್ಲದೆ ನಡಿಬೇಕು ಅಂದರೆ ತಲೆ ಚಕ್ಕರ್ ಬಂದಂಗೆ ಆಗ್ತಾ ಇರುತ್ತೆ. ನಾನು ಅದನ್ನೇ ಹೇಳ್ತಾ ಇದ್ದೆ, ನಿಜವಾಗಲೂ ಒಂಥರ ತಲೆ ತಿರುಗ್ತಾ ಇತ್ತು. ಸೊ ಒಂದು ಸೈಡ್ ಗೋಡೆ ಇರೋ ಕಡೆ ಏನು ಭಯ ಆಗ್ತಾ ಇರಲಿಲ್ಲ, ಗೋಡೆನ ಇಟ್ಕೊಂಡು ಬಂದುಬಿಡ್ತಾ ಇದೆ. ಗೋಡೆ ಎರಡೂ ಕಡೆ ಇಲ್ಲದೆ ಇರೋವಂಥ ಕಡೆ ಸ್ವಲ್ಪ ಭಯ, ಹೆದರಿಕೆ. ಅದ್ರ ಜೊತೆಗೆ ಬೇರೆಯವ್ರು ಓಡಾಡಿದ್ರು ಕೂಡ ನನಗೆ ಫೀಲ್ ಆಗ್ತಾ ಇರುತ್ತೆ ಅದು, ಅವ್ರು ಓಡಾಡ್ತಾ ಇದ್ರು ಆ ಥರ ಅನಿಸ್ತಾ ಇತ್ತು. ಅದಕ್ಕೋಸ್ಕರ ಅಂತಲೇ ಹೆಚ್ಚಾಗಿ ನಾನು ಕನ್ಸ್ಟ್ರಕ್ಷನ್ ಮಾಡೋ ಬಿಲ್ಡಿಂಗ್ಗಳಿಗೆ ಹೋಗಲ್ಲ, ಅದು ಈ ಥರ ಹೈಟ್ ಕನ್ಸ್ಟ್ರಕ್ಷನ್ ಮಾಡಿರೋ ಅಂಥ ಬಿಲ್ಡಿಂಗ್ಗಳಿಗೆ.
ನಾವಿದ್ದೀವಿ ಇವಾಗ ಮೇಘನಾ ಮನೆಯಲ್ಲಿ ನೋಡೋಕೆ ಬಂದಿದ್ದೆ. ತುಂಬ ಫಸ್ಟ್ ಕೆಳಗಡೆ ಗ್ರೌಂಡ್ ಆದಾಗ ಮಾತ್ರ ನಾನು ಬಂದಿದ್ದಿದ್ದು. ಅದಾದಮೇಲೆ ಬಂದಾಗೆಲ್ಲ ಕತ್ಲೆನಲ್ಲಿ ಬರ್ತಾಯಿದ್ದೆ ಅಂದ್ಬಿಟ್ಟು ಬರೋಕ್ಕಾಗಿರ್ಲಿಲ್ಲ ನೋಡೋದಕ್ಕೆ ಮನೆ. ಸೊ ಇವಾಗ ಬಂದು ಮನೆಯೆಲ್ಲ ನೋಡ್ಕೊಂಡು ನಿಂತ್ಕೊಂಡಿದ್ದೀವಿ. ಚೆನ್ನಾಗಿ ಬಂದಿದೆ ಮನೆ ಮಾತ್ರ, ಸೂಪರಾಗಿ ಬಂದಿದೆ. ಅವಳು ವಿಡಿಯೋದಲ್ಲಿ ತೋರಿಸೋಣ, ನಾನು ಪೂರ್ತಿ ಡೀಟೇಲಾಗಿ ಮಾಡ್ಕೊಂಡಿಲ್ಲ, ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ ಅಷ್ಟೇ. ಸೊ ಅವಳು ವ್ಲಾಗಲ್ಲಿ ನೋಡಿ ನೀವು ಅವ್ರ ಮನೆ ಹೆಂಗೆ ಬಂದಿದೆ ಅಂಥೇಳಿ. ಚೆನ್ನಾಗಿ ಬಂದಿದೆ ಮಾತ್ರ ಮನೆ.
ಇರು ಇರು ಇರು, ಓಪನ್ ಮಾಡ್ಬೇಡ, ಇದು ಬೇಗ ಎಣ್ಣೆ ಹಚ್ಕೊಂಡ.
Operation success.
ಇರು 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 ರೀ ಇರು, ಬಗ್ಗಿ ಬೇಡ ಇರು.
ಇರೋ ಹಂಗ ಆಗಲ್ಲ ಅದು.
ಒಂದ್ಸಲ ಬಗ್ಗಿಬೇಕು, ಆವಾಗ ಸ್ಟ್ರೆಂತ್ ಐತೆ ಅಂತ ಅನ್ಕೋತಾರೆ.
ಆಮೇಲೆ ಬಗ್ಗಿ ಬಗ್ಗಿ ಇನ್ನೊಬ್ಬ ಬರ ಬರ ಇದ್ದ ಬರ. ಕಮಾನ್ ಕಮಾನ್,
ಸ್ಟಾರ್ಟ್ ಆಯ್ತು ಮ್ಯಾಚ್ ಇವಾಗ.
ಹಾ ಎತ್ತು ಮೊಬೈಲ್ ಮಕ ಬರಂಗೆ ಅಲ್ಲಿ ನೋಡಲ್ಲಿ.
ಬರ್ತೈತೆ ಒಂದೊಂದು ನಿಮಿಷ, ಒಂದೊಂದು ನಿಮಿಷ.
ಅಯ್ಯೋ ಇವನು ಅಳ್ಳಾಡ್ಸೇ ಬಿಟ್ಟ ಆಟ.
ಸಕ್ಸಸ್. ಎಷ್ಟು ಜನ ಕಾಯ್ತವ್ರೆ ಹಳಸ್ನಣ್ಣಿಗೆ.
ನಾನೇ ಫಸ್ಟು, ನನಗಂತೂ ಸಖತ್ ಇಷ್ಟ.
ನಾನು ಅದೇ ನಂಗೆ ಇಷ್ಟ ಆಗುತ್ತೆ.
ನೋಡು ಕರೆಕ್ಟಾಗಿ ಬರ್ತೈತೆ.
ಲವ್ ಆಗೋಯ್ತಲ್ಲ. ಕೂತ್ಕೊಂಡು ಹೋಗಿ ಮುಂದಕ್ಕೆ.
ಹಾ
ಅವನಿಗೂ ಇಷ್ಟ ಜಾಕ್ ಫ್ರೂಟು, ಮಾವಿನ ಹಣ್ಣು.
ನಾನ್ ಅಳಿಸ್ನ ನೋಡಿದ್ರೆ ನಂಗೆ ಫಸ್ಟ್ ನೆನಪಾಗೋದು ಅಪ್ಪಾಜಿ.
ಹ್ಮ್ ನಂಗೆ ಹಲಸಿನ ಹಣ್ಣು, ವಾಟರ್ ಮೆಲನ್ ಎಲ್ಲ ನೋಡಿದ್ರೆ ಅಪ್ಪಾಜಿನೇ ನೆನಪಾಗೋದು.
ಹ್ಮ್
ಅವ್ರೆಲ್ಲಾರನ್ನು ಕೂರಿಸ್ಕೊಂಡು, ಸುತ್ತ ಕೂರಿಸ್ಕೊಂಡು.
ಎಲ್ಲಾರು ಕೂರ್ಸ್ಕೊಂಡು ಅಪ್ಪಾಜಿ ಮಧ್ಯದಲ್ಲಿ ಕೂತ್ಕೊಂಡು ಸುಳ್ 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 ಹಾಕೋದು. ನಾವು ಅಪ್ಪಾಜಿ ಹಾಕಿದ್ದೆ ತಡ ಹಾಕ ಹಾಕ ಅಂತ ಕಾಯ್.
ಸಾಕವ್ವ ಸಾಕವ್ವ ಅಲ್ಲ ಸಾಕವ್ವ, ಹೊಟ್ಟೆ ತುಂಬ್ತೇನವ?
ಹಾ ಇನ್ನ ಮತ್ತೆ ಕೇಳ್ಬೇಡ ಆಯ್ತಾ?
ಮತ್ತೆ ಕೇಳ್ಬೇಡ, ಇನ್ನ ಮುಗಿಯೋವರೆಗೂ ಕೇಳ್ಬೇಡ ಆಯ್ತಾ?
ಎದ್ದೋಗು.
ಸಾಕೇನಪ್ಪ ನಿಂಗ್ ಹೊಟ್ಟೆ ತುಂಬ್ತೇನಪ್ಪ?
ಹಾ
ಇನ್ನ ಕೇಳ್ಬೇಡ, ಮತ್ತೆ ಫುಲ್ ಮುಗಿಯೋವರೆಗೂ ಕೇಳ್ಬೇಡ ಇನ್ನ ಅಂತ.
ಹಾ ಮತ್ತೆ ಏನಾನ ಒಂದೇ ಒಂದ್ ಎತ್ಕೋತೀನಿ ಅಂತಂದ್ರೆ ಕುತ್ಕೋ ತಿನ್ಬಿಡು, ಫುಲ್ ತಿನ್ಬಿಟ್ಟು ಆಮೇಲೆ ಹೊಟ್ಟೆ ತುಂಬಾ ತಿಂದೆ ಹೋಗು ಅಂತ ಇತ್ತು.
ಹಾ ಹ್ಮ್ ಹಾಗೆ
ನಾವು ಬಾಯ್ ಹೋಗ್ತಾ ಇದೀವಿ, ಎಲ್ಲರೂ ಬನ್ನಿ.
ಅಲ್ಲ, ನೀನ್ ಕರೆಕ್ಟಾಗಿ ಆ ಡ್ರೆಸ್ಸಿಗೆ ಮ್ಯಾಚ್ ಆಗ್ತೈತೆ ಕಣೆ.
ಹಂಗ ದುಪ್ಪಟಾನೇ ಹಾಕೊಂತೀನಿ ತಾಳು ಒಂದ್ ನಿಮಿಷ.
ಹಾ ಹಾ
Okay friends, bye
Okay bye.
bye.
Foreign lady ಬಂದ.
ತಲೆ ಒಂದ್ ಬಾಚ್ಕೊಂಡಿಲ್ಲ ಅನ್ಸುತ್ತೆ.
ಇಲ್ಲ ಬಿಡು, ಸರಿಗೈತೆ ಬಿಡು.
ಹೇಗಿದ್ದೀನಿ?
ಹಾ ಚೆನ್ನಾಗಿದ್ಯಾ, ಸೂಪರ್.
They've got to go now. They really got to go. Especially when you go
Okay okay bye ಎಲ್ಲರಿಗೂ.
ದೊಡ್ಡ ದೊಡ್ಡ ಕಾಣಿಸ್ತಾ ಇದ್ವು ಕಣೋ, ಎಲ್ಲ ದೊಡ್ಡ ಕಾಣಿಸ್ತಾ ಇದ್ವು.
ಬಾಯ್ ಬಾಯ್ ಮಂಜು. ನನ್ ಕಾಲ್ ಮಸಾಜ್ ಮಾಡ್ಲಿಲ್ಲ ನೀನು. ಹೋಗ್ ಬಾಯ್ ರಕ್ಷು.
ಕಾಲು ಎಕ್ಸರ್ಸೈಸ್ ಆಯ್ತಲ್ಲ ನನಗೆ.
ಇವನೊಳ್ಳೆ ಓಟ್ ಹಾಕೋನಂಗೆ ಅವನೇ.
ಅನ್ನ ರಾಜಕಾರಣಿ ಇದ್ದಂಗ ಅವನೇ.
ಕೊಟ್ಟೆ ಹುಡುಗನ ರಾಜಕಾರಣಿ ಆಗೋದು.
ಹಾ, ಅದೇ ಹೇಳಿದ್ದು ನಾನು.
ಅದೇ ಕತ್ತು ಇದಾಗ್ಬಿಡುತ್ತೆ.
ಮೇಘನ ಮನೆಯಿಂದ ಬಂದ್ವಿ. ಬಂದ್ಬಿಟ್ಟೆಲ್ಲ ಡ್ರೆಸ್ ಎಲ್ಲ ಚೇಂಜ್ ಮಾಡಿ ಸಖತ್ತು ಸೆಕೆ ಅಂದರೆ ಸೆಕೆ, ಸಿಕ್ಕಾಪಟ್ಟೆ ಸೆಕೆ. ಪಾ ಬೆಂಗಳೂರಲ್ಲಿ ನಿಜವಾಗ್ಲೂ ನನ್ನ ಕೈಲಂತೂ ಆ ಸೆಕೆಗೆ ಇರೋಕ್ಕಾಗ್ತಾ ಇಲ್ಲ.
ಇವತ್ತು ಮಳೆ ಬರಂಗಾಗಿದೆ, ಮಳೆ ಬರಂಗಾಗಿದೆ,
ಆಗಿದೆ, ಇನ್ನೂ ಬಂದಿಲ್ವಲ್ಲ. ಸೊ ಮಳೆ ಬಂದ್ಬಿಟ್ರೆ ಸಾಕಪ್ಪ ದೇವ್ರೆ, ಇಷ್ಟೊಂದು ಸೆಕೆ ಲೈಫಲ್ಲಿ ನಾನು ನೋಡಿರ್ಲಿಲ್ಲ.
ಮಿಂಚ್ತಾ ಇದೆ.
ತುಂಬ ಸೆಕೆ ಆಗೋಯ್ತು, ಅಲ್ಲಿ ಇರೋಕ್ಕೆ ಆಗಿಲ್ಲ ನನಗಂತೂ. ಏನು ಗೊತ್ತಾ, ಬೆವರು ಹರಿತಾ ಇದೆ ಫುಲ್ಲು ಆ ಥರ. ಅದಕ್ಕೆ ಬಂದ್ಬಿಟ್ಟು ಇದು ಡ್ರೆಸ್ ಎಲ್ಲ ಚೇಂಜ್ ಮಾಡಿದೆ. ದೋಸೆಗೆ ರುಬ್ಬಿಡ್ಬೇಕು ಫಸ್ಟು. ಹೋಗ್ತಾ ದೋಸೆಗೆ ನೆನೆ ಹಾಕ್ಬಿಟ್ಟು ಹೋಗಿದ್ದೆ, ಇವಾಗ ಮರ್ತ್ಬಿಡ್ತೀನಿ. ಈಗ ಹೇಳ್ದಾಗೆ ಮೊದಲಾಗೆ ಮೊದಲಿನ ಥರ ನೆನಪಿರಲ್ಲ, ಬೇಗ ಮರ್ತು ಮರ್ತು ಹೋಗ್ಬಿಡುತ್ತೆ. ಸೊ ಹಾಗಾಗಿ ಹೋಗ್ಬಿಟ್ಟು ರುಬ್ಬಿಡೋಣ ಅಂತೇಳಿ ಅಂದ್ಕೊಂಡೆ. ಇವತ್ತಂತೂ ತುಂಬ ಚೆನ್ನಾಗಿ ನಾವು ಎಂಜಾಯ್ ಮಾಡಿದ್ವಿ. ಹೋದಾಗ ಮಲ್ಕೊಂಡಿದ್ರು. ಆ್ಯಕ್ಚುಲಿ ನಾವು ಹೋದಾಗಲೇ ಅವ್ರಿಗೆ ಫೋರ್ ಓ ಕ್ಲಾಕ್ ಬರ್ತೀವಿ ಅಂತ ಹೇಳಿದ್ದು. ಸೊ ಹಾಗಾಗಿ ಬರೋಷ್ಟು ಮಲ್ಕೊಳ್ಳೋಣ ಅಂತೇಳಿ ಮಲ್ಕೊಂಡಿದ್ಲು ಪಾಪ. ಹೋಗಿ ವಿಶ್ ಮಾಡಿಬಿಟ್ಟು ಅದಾದಮೇಲೆ ಕೇಕ್ ತೊಗೊಂಡೋಗಿದ್ವಿ, ಕೇಕೆಲ್ಲ ಕಟ್ ಮಾಡಿಸಿದ್ವಿ. ಸೊ ಅವಳು ಕೂಡ ಅಡುಗೆ ನಾನ್ ವೆಜ್ ಮಾಡಿದ್ಲು, ಬಿರಿಯಾನಿ ಮಾಡಿ ಕಬಾಬ್ ಎಲ್ಲ ಮಾಡಿದ್ದು.
Happy birthday to me, happy birthday to me.
ರೀ ಸ್ವಲ್ಪ ಸೌಂಡ್ ಕಮ್ಮಿ ಕೊಡಿ ಆ ಅನ್ಕೊಂಡು ಆಮೇಲೆ ರೀ ಸೌಂಡ್ ಕಮ್ಮಿ ಕೊಡಿ. ಸೊ ಅದಾದ್ಮೇಲೆ ಊಟ ಎಲ್ಲ ಮಾಡಿಬಿಟ್ಟು ಮನೆ ನೋಡೋಣ ಅಂಥೇಳಿ ಹೋಗಿದ್ವಿ. ಸೊ ತುಂಬ ದಿನ ಆಗ್ಬಿಟ್ಟಿತ್ತು ನಾನು ನೋಡಿ. ಫಸ್ಟು ಕೆಳಗಡೆ ಗ್ರೌಂಡ್ ಫ್ಲೋರ್ ಆದಾಗ ನಾನು ಹೋಗಿದ್ದಂಥದ್ದು. ಅದಾದ್ಮೇಲೆ ಒಂದ್ ಎರಡು ಮೂರು ಸಲ ಹೋಗಿದ್ದೀನಿ ಅವ್ರ ಮನೆಗೆ, ಬಟ್ ಕತ್ಲೆ ಟೈಮಲ್ಲೇ ಹೋಗಿದ್ದಂಥದ್ದು. ಸೊ ನೋಡಿದ್ರೆ ಮನೆ ಬೆಳಕಿದ್ದಾಗ ಹೋಗಿ ನೋಡಬೇಕು, ಇಲ್ಲ ಅಂತಂದ್ರೆ ಗೊತ್ತಾಗೋದಿಲ್ಲ ಏನು ಹೆಂಗೆ ಅಂಥೇಳಿ. ಅದಕ್ಕೆ ಹೇಳ್ತಾನೆ ಇದ್ದೆ ಅವಳಿಗೆ ಬೆಳಕಿದ್ದಾಗ ಬರ್ತೀನಿ ಅಂತ. ಆ್ಯಕ್ಚುಲಿ ನಾವು ಊಟ ಎಲ್ಲ ಮಾಡಿ ಹೋಗೋಷ್ಟು ಸಂಜೆ ಫೈವ್ ಓ ಕ್ಲಾಕೆ ಆಗ್ಬಿಟ್ಟಿತ್ತು. ಸೊ ಹೋದ್ವಿ,
Six o'clock,
ಇಲ್ಲ ಫೈವ್ ಫೈವ್ ತರ್ಟಿ ಏನೋ ಆಗಿತ್ತು.
five thirty.
ಹೋದ್ವಿ, ಎಲ್ಲ ನೋಡಿದ್ವಿ, ತುಂಬ ಚೆನ್ನಾಗಿ ಬಂದಿದೆ ಮನೆ. ನಾನೇನು ಪೂರ್ತಿ ಡೀಟೇಲಾಗಿ ಮಾಡ್ಕೊಂಡಿಲ್ಲ ವಿಡಿಯೋನ, ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್ನ ತಗೊಂಡೆ. ಆ ಫೋಟೋ ಏನಿದೆ ಅದನ್ನ ಅವಳಿಗೆ ರೇಗಿಸ್ತಾ ಇದ್ದೆ, ನಿಮ್ಮ ಅಕ್ಕ ಏನೇ ಅಂತ. ಇಲ್ಲ ನಿಮ್ಮ ಅಕ್ಕ ಅಂದ್ಲು. ನಮ್ಮ ಅಕ್ಕ ಆದ್ರೆ ನಿನ್ಗೂ ಅಕ್ಕ ಆಗ್ಬೇಕಲ್ವಾ, ಈಗ ನಾನು ಅವಳಿಗೆ ಅಕ್ಕ ಅಂದ್ಮೇಲೆ ಅದು ನನ್ಗೆ ಅಕ್ಕ ಅವಳಿಗೂ ಅಕ್ಕ ಆಗ್ಬೇಕಲ್ವಾ ಅಂತೇಳಿ. ಇಲ್ಲಿ ನೋಡಿದ್ದು ನಮ್ಮನೇಲಿ ನಮ್ಮನೇಲಿ ನೋಡಿದಂಥದ್ದು ಫೋಟೋ ಅದು. ಸೊ ನಿಜವಾಗ್ಲೂ ಆ ಭಯ ಆಗುತ್ತಪ್ಪ ನೋಡಿದ ತಕ್ಷಣ ನನ್ಗಂತೂ. ಯಾರಿಗೆ ಹೆಂಗ್ ಅನ್ಸುತ್ತೋ ಏನೋ ಗೊತ್ತಿಲ್ಲ, ನನ್ಗಂತೂ ಆ ಫೋಟೋ ನೋಡಿದ್ರೆ ಭಯ ಆಗುತ್ತೆ. ಅದಾದ್ಮೇಲೆ ಮನೆಯೆಲ್ಲ ನೋಡ್ಕೊಂಡು ನಾವು ಮತ್ತೆ
ಕಣ್ಣು ಗುಡ್ಡೆನ ಈಚೆ ಬಂದಂಗೈತೆ.
ಮನೆಯೆಲ್ಲ ನೋಡಿಕೊಂಡು ಎಲ್ಲ ಡೀಟೇಲ್ ಆಗಿ ಅವಳು ನನಗೆ ಎಕ್ಸ್ಪ್ಲೇನ್ ಮಾಡಿದ್ಲು, ಯಾವ್ದ್ಯಾವ್ದು ಯಾವ್ಯಾವ ಕಡೆ ಬರಬೇಕು, ಹೆಂಗೆ ಬರಬೇಕು, ಏನು ಬರಬೇಕು, ಏನೇನು ಪ್ಲ್ಯಾನ್ ಮಾಡಿದ್ದೀನಿ, ಹೇಗೆ ಹೇಗೆ ಎಲ್ಲೆಲ್ಲಿ ಏನೇನು ಇಡಬೇಕು, ಪ್ರತಿಯೊಂದು ಅವಳು ನನಗೆ ಹೇಳಿದ್ಲು. ಸೊ ಅದೇನು ಗೊತ್ತಾ, ಮನೆ ಪೂರ್ತಿ ಕಂಪ್ಲೀಟ್ ಆದಮೇಲೆ ನೋಡೋದಕ್ಕೆ ಒಂಥರ ಚೆಂದ. ಸೊ ಇವಾಗ ಜಸ್ಟ್ ಹಿಂಗೆ ಬಾಯಿನಲ್ಲಿ ಹೇಳಿದಾಗ ನಮ್ಗೆ ಅರ್ಥ ಆಗೋದಿಲ್ಲ, ಒಂದಿಷ್ಟು ಅರ್ಥ ಆಗುತ್ತೆ, ಒಂದಿಷ್ಟು ಹೇಗೆ ಬರ್ಬೋದು ಅಂತ ಬಂದಾಗ ನಮ್ಗೆ ಅದ್ರದ್ದು ಪ್ಲಾನಿಂಗ್ ಗೊತ್ತಾಗುತ್ತೆ. ಸೊ ನೋಡ್ಕೊಂಡು ಬಂದೆ. ಬಂದಮೇಲೆ ಮನೆಯಲ್ಲಿ ಜೀವನ ಹಳಸಿನೆಲ್ಲ ಕೊಯ್ದ್ರು, ಅದನ್ನು ತಿನ್ಕೊಂಡು ನಾವು ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ಅದು ಅವ್ರಿಗೆ ಕೊಟ್ಟಿರೋಂಥ ಗಿಫ್ಟ್ ಅದು, ಅದನ್ನೇ ರೇಗಿಸ್ತಾ ಇದ್ವಿ, birthday ಗಿಫ್ಟ್ ಅಂತ ಹೇಳ್ಬಿಟ್ಟು. ಅದಾದಮೇಲೆ
ನಂಗೆ birthday ಗಿಫ್ಟ್
ಹಳಸಿನ ಹಣ್ಣು ಕೊಟ್ಟಿದ್ದೀನಿ ಅಂತೇಳಿ ಸುಮ್ಮನೆ ರೇಗಿಸ್ತಾ ಇದ್ರು. ಅದೆಲ್ಲ ಆಯಿತು, ಎಲ್ಲ ನೋಡ್ಕೊಂಡು ಮನೆಗೆ ಬಂದ್ವಿ. ಸೊ ಅದ್ರ ಜೊತೆಗೆ ಸೀರೆ ಕೂಡ ಕೊಟ್ಟಿದ್ದಾಳೆ ಒಂದು ಕುಚ್ಚು ಕಟ್ಟೋದಕ್ಕೆ. ಅವಳು ವರಮಹಾಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದಂತಹ ಸೀರೆ ಅಂತ. ಸೊ ನೋಡ್ಬೋದು, ಇದು ಒಂಥರ ಪಿಸ್ತಾ ಅಲ್ಲ, ಏನು ಹೇಳ್ತಾರೆ, ಪೀಚ್ ಕಲರ್ಗೆ ಪರ್ಪಲ್ ಬಾರ್ಡ್ರು. ಅವಳ ಬ್ಲಾಗಲ್ಲಿ ನೀವು ನೋಡಿರ್ತೀರ. ಸೊ ಇದು ಕೂಡ ಜಿಗ್ಜಾಗ್ ಫಾಲ್ ಮಾಡಿಲ್ಲ. ಸೊ ಅದು ಬಂದ್ಬಿಟ್ಟು ಕಾಪರ್ ಬಾರ್ಡ್ರ್ ಇರೋದ್ರಿಂದ ಕಾಪರ್ ಬೀಡ್ಸ್ ಹಾಕಿದರೆ ಚೆನ್ನಾಗಿರುತ್ತೆ. ನಾನು ಇನ್ನೂ ಕೂಡ ಒಂದಷ್ಟು ಕಿ ಕುಚ್ಚು ಬೀಡ್ಸ್ನ ತೊಗೊಳ್ಬೇಕು. ನನ್ನ ಸ್ಯಾರಿಗೆ ಸ್ವಲ್ಪ ಬ್ರೈಡಲ್ ಡಿಸೈನ್ ಮಾಡೋಣ ಅಂತ. ಯಾಕೆಂದರೆ ಈಗ ಹೊರ್ಗಿನ ಹೊರ್ಗಿನವ್ರದ್ದು ಕಟ್ತೀವಿ ಅಂತ ಹೇಳಿದ್ರೆ ಬಂದಾಗ ಸ್ಯಾಂಪಲ್ ತೋರ್ಸೋದಕ್ಕೂ ನಮ್ಗೆ ಈಸಿ ಆಗುತ್ತೆ. ಸೊ ಅದೇನು ಗೊತ್ತಾ, ನಾವು ಸ್ಯಾಂಪಲಲ್ಲಿ ಮಾಡಿರೋದಕ್ಕಿಂತ ಸೀರೆ ಮೇಲೆ ನೋಡಿದಾಗ ಅದರದ್ದು ಲುಕ್ ಗೊತ್ತಾಗೋದು ನಮಗೆ. ಸೊ ಹಾಗಾಗಿ ಒಂದಿಷ್ಟು ಬ್ರೈಡಲ್ ಇದು ನಾನು ಜಾಸ್ತಿ ನನ್ನ ಸೀರೆಗಳಿಗೆ ಜಾಸ್ತಿ ನಾನು ಸ್ಯಾಂಪಲ್ ಸ್ಯಾಂಪಲ್ ಅಂತ ಅಂದರೆ ಸಿಂಪಲ್ ಸಿಂಪಲ್ ಅಂತೇಳಿ ಸಿಂಪಲ್ ಆಗಿ ಹಾಕೊಂಡಿದ್ದೀನಲ್ವ, ಅದಕ್ಕೆ ಒಂದೆರಡು ಸೀರೆಗೆ ಸ್ವಲ್ಪ ಗ್ರ್ಯಾಂಡಾಗಿ ಕಟ್ಕೊಳ್ಳೋಣ ಅಂಥೇಳಿ ಅಂದ್ಕೊಂಡು ಬೀಡ್ಸ್ ತೊಗೊಂಬರ್ಬೇಕು, ಕುರುಬರಳಿಗೆ ಹೋಗಬೇಕು. ಈಗ ಇದಕ್ಕೂ ನಾನು ಹಾಕ್ಬೇಕು, ಇದಕ್ಕೂ ಕೂಡ ಜಿಗ್ಜಾಗ್ ಫಾಲ್ ಮಾಡಿಲ್ಲ. ಸೊ ಅದನ್ನ ನಾನು ಮತ್ತೆ ಈಗ ನಾನು ಒಂದು ಹೊಸ ಸೀರೆ ತೊಗೊಂಡಿದ್ದೀನಲ್ಲ, ಅದೆರಡು ಸೀರೆನ ಅಲ್ಲೇ ಕೊಟ್ಟು ಬಂದರೆ ಅವರು ಜಿಗ್ಜಾಗ್ ಫಾಲ್ ಮಾಡಿ ಇಟ್ಟಿರ್ತಾರೆ, ಹೋಗಿ ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ಕಲೆಕ್ಟ್ ಮಾಡ್ಕೊಳ್ಳೋ ಅಂಥ ಟೈಮ್ಗೆ ನಾನು ಕುರುಬರಳಿಗೆ ಹೋಗ್ತೀನಲ್ವ, ಆವಾಗ ಈ ಕುಚ್ಚು ಬೀಡ್ಸ್ ಎಲ್ಲ ತೊಗೊಂಬರ್ಬೋದು ಅಂದ್ಕೊಂಡಿದ್ದೀನಿ. ನೋಡೋಣ, ನನ್ನ ಮುಂದೆ ನನ್ನ ಪ್ಲ್ಯಾನ್ ಏನೇನೆಲ್ಲ ಆಗುತ್ತೆ ಗೊತ್ತಿಲ್ಲ. ಒಂದೊಂದ್ಸಲ ಒಂದೊಂದು ಥರ ಮೈಂಡ್ ಓಡ್ತಾ ಇರುತ್ತೆ ನಂದು. ಒಂದ್ಸಲ ಹಿಂಗೆ ಅಂದ್ಕೊಂಡ್ರೆ ಒಂದ್ಸಲ ಹಂಗೆ. ಹೇಗಾಗುತ್ತೆ ನೋಡೋಣ. ಒಂದಿಷ್ಟು ಇವಾಗ ಇದೊಂದು ಹೇಳಿದಾಳೆ, ಇದೊಂದು ಮಾಡಬೇಕು. ಇನ್ನೊಂದೆರಡು ನನ್ನದೇ ಸ್ಯಾರಿ ಇದೆ, ಅದನ್ನು ಕೂಡ ಕಟ್ಟಬೇಕು ನಾನು. ಒಂದೆರಡು ಒಂದು ಮೂರು ಸ್ಯಾರಿ ಇದೆ. ಸೊ ಒಂದಷ್ಟು ಸ್ಯಾಂಪಲ್ ಮಾಡಿಡೋಣ ಅಂದ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಈಗ ದೋಸೆಗೆ ರುಬ್ಬಿಡ್ತೀನಿ. ಇವತ್ತಂತೂ ನಿಜವಾಗ್ಲೂ ಚೆನ್ನಾಗಿ ಹೋಯ್ತು ಮೇಘನ birthday ವ್ಲಾಗ್. ಮೇಘನ ಇನ್ನೊಂದ್ಸಲ ಹ್ಯಾಪಿ birthday ನನ್ನ ಕಡೆಯಿಂದ, ನಮ್ಮ family ಕಡೆಯಿಂದ. ಈಗ ಹೋಗಿ ದೋಸೆಗೆ ರುಬ್ಬಿಟ್ಟು ಅದಾದಮೇಲೆ ಮಾರ್ನಿಂಗ್ ಸ್ವಲ್ಪ ಬೇಗ ಕೆಲಸ ಮುಗಿಸಿ ಬೇಗ ಪೂಜೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಏನು ಅಂಥೇಳಿ ನಾನು ನೆಕ್ಸ್ಟ್ ಬ್ಲಾಗಲ್ಲಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಬೇಗ ಅಂದರೆ ಬೇಗನೆ ಆಗಬೇಕು ನಾಳೆ. ಅದಕ್ಕೋಸ್ಕರ ಈಗ ಬೇಗ ಬೇಗ ಕೆಲಸ ಎಲ್ಲ ಮುಗಿಸಿ ದೋಸೆಗೆ ರುಬ್ಬಿಟ್ಬಿಟ್ಟು ಮಲ್ಕೊಂಡ್ಬಿಡ್ತೀನಿ. ಆಮೇಲೆ ನೆಕ್ಸ್ಟ್ ಮಾರ್ನಿಂಗಿಂದ ನಾನು ಬ್ಲಾಗ್ನ ಕಂಟಿನ್ಯೂ ಸ್ಟಾರ್ಟ್ ಮಾಡ್ತೀನಿ ಹೊಸದಾಗಿ. ಈ ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆಗಿದೆ ನಿಮಗೆಲ್ಲ ಈ ವಿಡಿಯೋ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಹೆಚ್ಚು ಹೆಚ್ಚು ಲೈಕ್ ಮಾಡಿ, ಆದಷ್ಟು ಬೇಗ ನನ್ನ ಚಾನಲ್ ಟೂ ಕೆ ರೀಚ್ ಆಗೋದಕ್ಕೆ ಹೆಲ್ಪ್ ಮಾಡಿ ಅಂತೇಳಿ ಕೇಳ್ಕೊಳ್ತೀನಿ. ಸೊ ಇದ್ರ ಜೊತೆಗೆ ಬ್ಲಾಗ್ನ ಎಂಡ್ ಮಾಡ್ತೀನಿ. ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಅಲ್ಲಿವರೆಗೂ thanks for watching.